ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾ ಇದ್ದೀವಿ. ಪ್ರತಿ ವೆಬ್ಸೈಟಲ್ಲೂ ನಮ್ಮ ದೇಹಕ್ಕೆ ಸಂಬಂಧಪಟ್ಟ, ನಮ್ಮ ಕಾಯಿಲೆಗಳಿಗೆ ಸಂಬಂಧಪಟ್ಟದಾಗಿರುತ್ತದೆ. ದಯವಿಟ್ಟು ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಿಂದ ನಮ್ಮ ಕಾಯಿಲೆ ದೂರ ಮಾಡ್ಕೋಬೋದು. ರಾಸಾಯನಿಕ ವಸ್ತುಗಳಿಂದ ನಮ್ಮ ಕಾಯಿಲೆ ತರಿಸ್ಕೋಬೋದು. ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಏನೇ ಒಂದು ಸಿಹಿ ಪದಾರ್ಥಗಳನ್ನು ಮಾಡಬೇಕಂದ್ರೆ ಸಕ್ಕರೆ ಮತ್ತು ಬೆಲ್ಲವನ್ನು, ಸಕ್ಕರೆಯಿಂದ ಮಾಡಲ್ಪಟ್ಟಿರ್ತಕ್ಕಂತಹ ಬೆಲ್ಲವನ್ನೇ ಉಪಯೋಗಿಸ್ಕೊತಾರೆ. ಅದು ಅದು ಪಾಲಿ ಯೆಲ್ಲೋ ಕಲರ್ ಇರೋಂಥ ಬ ಬೆಲ್ಲವನ್ನು ಸೇವನೆ ಮಾಡಬಾರ್ದು. ಅದು ಸಕ್ಕರೆಯಿಂದ ಮಾಡಿರ್ತಾರೆ ಅಥವಾ ಅತಿ ಹೆಚ್ಚು ರಾಸಾಯನಿಕ ಹಾಕಿ ಆ ಥರ ಪ್ಯೂರಿಫೈ ಮಾಡಿ ಆ ಬೆಲ್ಲವನ್ನು ಉಪಯೋಗಿಸ್ಕೊತಾರೆ. ಅಂತಹ ಬೆಲ್ಲವನ್ನು ನಾವು ಉಪಯೋಗಿಸ್ಬಾರ್ದು. ಜಾಗರಿ ಇದು ನೋಡಿ, ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಹಾಕಿಲ್ಲ. ನಿಜವಾದ ಸಾವಯವ ಕೃಷಿಯಲ್ಲಿ ಮಾಡಿರ್ತಕ್ಕಂಥ ಬೆಲ್ಲ ಇದು. ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ಆರೋಗ್ಯ ಇಂಪ್ರೂವ್ ಆಗುತ್ತೆ. ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ನೋಡಿ, ಬೆಲ್ಲದಲ್ಲಿ ಕ್ಯಾಲ್ಸಿಯಂ ಇರ್ತದೆ, ಅತಿ ಹೆಚ್ಚು ಕ್ಯಾ ಸುಣ್ಣದಂಶ ಸುಣ್ಣದಂಶ ಇರ್ತದೆ, ಕ್ಯಾಲ್ಸಿಯಂ ಇರ್ತದೆ, ಮತ್ತು ಈ ಪ್ರೋಟೀನ್ ಸ್ವಲ್ಪ ಇರ್ತದೆ. ಆದರೆ ಸಕ್ಕರೆಯಲ್ಲಿ ಎಲ್ಲ ಜೀರೋ, ಏನಿರಲ್ಲ ಅದರಲ್ಲಿ. ಈ ಬೆಲ್ಲವನ್ನು ಸೇವನೆ ಮಾಡಬೇಕು. ಬೆಲ್ಲ ಪ್ರತಿಯೊಬ್ಬರೂ ಹಿಂದೆ ಏನು ಮಾಡ್ತಾಯಿದ್ದಂದರೆ, ಸಾಂಬಾರು ಮಾಡುವಾಗ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ರು, ಮತ್ತು ರಸ ಮಾಡುವಾಗ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ರು, ಮತ್ತು ಕೊನೆಯಲ್ಲಿ ಅಡುಗೆಲ್ಲ ಹಾಗೆ ಸೇವನೆ ಮಾಡಿ ಕೊನೆಯಲ್ಲಿ ಒಂದಷ್ಟು ಬೆಲ್ಲವನ್ನು ಬಾಯಿಗೆ ಹಾಕ್ಕೊಂಡು ಸೇವನೆ ಸೇವಿಸ್ತಾಯಿದ್ರು. ಕಾರಣ, ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡ್ತದೆ ಬೆಲ್ಲ, ಜೀರ್ಣಶಕ್ತಿ ವೃದ್ಧಿಪಡಿಸ್ತದೆ. ಇಂತಹ ಒಂದು ಅಮೃತವಾದ ಬೆಲ್ಲವನ್ನು ನಾವು ಸೇವನೆ ಮಾಡೋದ್ರಿಂದ, ಜಾಗರಿ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಹೋಗಿ ಒಳ್ಳೆಯ ಆರೋಗ್ಯವಂತರಾಗಿರಲಿಕ್ಕೆ ಒಂದು ಅದು ಅವಕಾಶ ಮಾಡಿಕೊಡ್ತದೆ. ಅದೇ ನಾವು ರಾಸಾಯನಿಕ ಕಲ್ಲರ್ ನೋಡಿ ಅದು ಇದು ಸೇವನೆ ಮಾಡೋದ್ರಿಂದ ಅತಿ ಹೆಚ್ಚು ಅತಿ ಹೆಚ್ಚು ಕಾಯಿಲೆಗಳನ್ನು ನಾವು ತರಿಸ್ಕೊಂಡು ನರಳಬೇಕಾಗುತ್ತೆ ಸ್ನೇಹಿತರೆ. ಅಂಥ ಒಂದು ಆಹಾರ ತ್ಯಜಿಸಿ ಒಳ್ಳೆಯ ಆಹಾರ, ಅದು ಸಾವಯವ ಕೃಷಿಯಲ್ಲಿ ಮಾಡಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ನಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಬೆಲ್ಲವನ್ನು ಯಾರು ಸೇವನೆ ಮಾಡ್ತಾರೋ ಅವ್ರಿಗೆ ಕಾಯಿಲೆಗಳು ಬರಲ್ಲ, ಆರೋಗ್ಯ ಜಾಸ್ತಿ ವೃದ್ಧಿಯಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.